ಯುರೇಟ್ರ್ ಟ್ಯೂಬ್ ಅನ್ನೋದು 2ರಿಂದ 6 mm ಡಯಾಮೀಟ್ರ್ ಇರುತ್ತದೆ. ಈ ಚಿಕ್ಕ ಚಿಕ್ಕ ಸ್ಟೋನ್ 8 mm ಇದೆಲ್ಲ ಬಂದು ಅಲ್ಲಿ ಬ್ಲಾಕ್ ಆಗಿಬಿಟ್ರೆ ಆವಾಗ ಅಪಾಯ ಜಾಸ್ತಿ ಇರುತ್ತದೆ. ಅದೇ ಕಿಡ್ನಿಯಲ್ಲಿ ಒಂಬತ್ತು ರೂಮ್ ಇರುತ್ತದೆ. ಎಲ್ಲ ರೂಮಲ್ಲಿನೂ ಒಂದೊಂದು ಸೆಂಟಿಮೀಟ್ರ್ ಸೈಜ್ ಇರುತ್ತದೆ. ಸೊ ಅಲ್ಲಿ 6 mm, 8 mm ಸ್ಟೋನ್ ಏನು ಜಾಸ್ತಿ ತೊಂದರೆ ಕೊಡಲ್ಲ. ಬಟ್ ಕಿಡ್ನಿಯಲ್ಲಿ ಯಾವಾಗ 2 ಸೆಂಟಿಮೀಟ್ರು ಇಲ್ಲ 1.5 ಸೆಂಟಿಮೀಟ್ರ್ ಮೇಲೆ ಸ್ಟೋನ್ ಇರುತ್ತದೆ, ಆವಾಗ ಅಪಾಯ ಕಾರಣ ಆಗ್ತದೆ. ಅದೇ ಥರ ಬ್ಲ್ಯಾಡ್ರಿಂದ ಆಚೆ ಬರೋಕ್ಕೆ ಓಪನಿಂಗ್ 1 ಸೆಂಟಿಮೀಟ್ರ್ ಇರ್ತದೆ. ಸೊ ಬ್ಲ್ಯಾಡ್ರಲ್ಲಿ ಯಾವಾಗ 1 ಸೆಂಟಿಮೀಟ್ರಿಂದ ಮೇಲೆ ಸ್ಟೋನ್ ಫಾರ್ಮ್ ಆಗ್ತದೆ, ಆವಾಗ ಯೂರಿನ್ ತಡೆಯೋಕ್ಕೆ ಅವಕಾಶ ಆಗ್ತದೆ. ಯೂಶ್ವಲಿ ಹೇಳ್ತಾರೆ, ಯೂರಿನ್ ಜಾಸ್ತಿ ಹೊತ್ತು ತಡೆದ್ರೆ ಬ್ಲ್ಯಾಡರ್ ಸ್ಟೋನ್ ಆಗೋಕ್ಕೆ ಅವಕಾಶ ಇರುತ್ತದೆ. ಬಟ್ ಜನರಲಿ ಇಂಡಿಯನ್ ಲೇಡೀಸು ದಿನಕ್ಕೆ ನೋಡಿದ್ರೆ ಟ್ವೈಸು ಥ್ರೈಸೇ ಯೂರಿನ್ ಮಾಡ್ತಾರೆ. ಸೊ ಅದೊಂದು ರಾಂಗ್ ಕನ್ಸೆಪ್ಷನ್ನು. ಜಾಸ್ತಿ ತಡಿಬಾರ್ದು ಯೂರಿನ್ನು. ದಿನಕ್ಕೆ ಅಟ್ಲೀಸ್ಟ್ 2 ಗಂಟೆಗೆ ಒಂದು ಸತಿ ಯೂರಿನ್ ಮಾಡಬೇಕು. ಬಟ್ ಅದರಿಂದ ಸ್ಟೋನ್ ಆಗೋಕ್ಕೆ ಅವಕಾಶ ಅಷ್ಟು ಇಲ್ಲ. ಇವಾಗ ಸ್ಟೋನ್ ಟ್ರೀಟ್ಮೆಂಟ್ ಅದೇ ನಾನು ಹೇಳಿದ್ನಲ್ಲ, 100ರಲ್ಲಿ 10 ಜನಕ್ಕೆ ಬೇಕಾಗ್ತದೆ. ಇವಾಗ ಇದು ಕಿಡ್ನಿಯಲ್ಲಿ ಈ ಟ್ಯೂಬ್ ಯುರೇಟ್ರಲ್ಲಿ ಸ್ಟೋನ್ ಫಾರ್ಮ್ ಆಗೋದು. ಇದು ಕೆಳಗಡೆ ಬಂದು ಆ ಬ್ಲ್ಯಾಡರು, ಇದು ಕಾಮನೆಸ್ಟ್ ಜಂಕ್ಷನ್ ಆಫ್ ಅಬ್ಸ್ಟ್ರಕ್ಷನ್. ಈ ಟ್ಯೂಬಿಂದ ಆಚೆ ಬರುವಾಗ ಆ ಬ್ಲ್ಯಾಡರ್ ಜಂಕ್ಷನಲ್ಲಿ ಅಬ್ಸ್ಟ್ರಕ್ಷನ್ ಆಗುತ್ತದೆ.